ನೈತಿಕ ಪೊಲೀಸ್ಗಿರಿ ಆಗಿರ್ಬೋದು, ಕೋಮುವಾದವನ್ನು ಬೆಳೆಸೋದಕ್ಕಾಗಿರ್ಬೋದು, ಅಂಥದಕ್ಕೆ ಯಾವುದೂ ಅವಕಾಶ ಕೊಡಬಾರ್ದು. ಜನರಿಗೆ ಶಾಂತಿ ಬೇಕು, ನೆಮ್ಮದಿ ಬೇಕು, ಉದ್ಯೋಗ ಬೇಕು, ಅಭಿವೃದ್ಧಿ ಬೇಕು. ಅವ್ರಿಗೆ ಅವರ ಜೀವನ ನಡೆಸೋದಕ್ಕೆ ಸರ್ಕಾರಗಳಿಂದ ಕಾರ್ಯಕ್ರಮಗಳಾಗಬೇಕು. ಇವ್ರು ಅದನ್ನು ಬಿಟ್ಟು ಬರೀ ಇದನ್ನೇ ಮಾತಾಡಿಕೊಂಡು ತಿರುಗಾಡ್ಕೊಂಡಿದ್ರೆ ಎಷ್ಟು ದಿವಸದ ಜನ ಇದ್ರ ಮೇಲೇ ಅವರು ಇದ್ರ ಮೇಲೆ ಬದುಕಕ್ಕಾಗ್ತದಾ? ಆಗೋದಿಲ್ಲ. ಸೊ ಇದ್ರ ಬಗ್ಗೆ ನಾವು ಕ್ರಮ ಆಲ್ರೆಡಿ ಹೇಳಿದ್ದೀವಿ. ಎಲ್ಲಾದರೂ ಕೂಡ ಲೋಪದೋಷ ಇದ್ರೆ ನಾನು ಅದನ್ನು ಕೂಡ ಮಾತನಾಡ್ತೀನಿ.
ಸರ್, ಮಂಗಳೂರಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧೀಕ್ಷಕಿ ಪಾರ್ವತಿ ಅನ್ನೋರನ್ನು ಟ್ರಾನ್ಸ್ಫರ್ ಆಗಿದೆ. ಸುಮಾರು 6 ತಿಂಗಳಾಯಿತು, ಇವತ್ತಿಗೂ ಅವರು ಅಲ್ಲಿಗೆ ಹೋಗಿಲ್ಲ ಅನ್ನುವಂಥ ಆರೋಪ ಇದೆ. ಯಾಕೆ ಸುಳ್ಯಕ್ಕೆ ಟ್ರಾನ್ಸ್ಫರ್ ಆಗಿದೆ?
ಸುಳ್ಯ.
ಅದೇ ನೋಡ್ತೀವಿ, ಅದ್ರ ಬಗ್ಗೆ ಸ್ವಲ್ಪ ಗೊಂದಲ ಇದೆ, ಅದನ್ನು ಸರಿಪಡಿಸ್ತೀವಿ.
ಸರ್, ಈಗ ತಾವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದೀರಿ.
ಯಾಕೆ ಆಗಿದೆ?
ಈ ಕ್ಷೇತ್ರದಲ್ಲಿ ಕೂಡ MP ಎಲೆಕ್ಷನ್ಗೆ ಸಿದ್ಧತೆ ನಡೀತಾ ಇದೆ. ಯಾವ ಸ್ಟ್ರಾಟಜಿ, ಯಾವ ಅಭ್ಯರ್ಥಿ ಹೇಗೆ ಏನು ಮಾಡ್ತಾರೆ?
ಇನ್ನೂ ನೋಡೋಣ, ಇನ್ನೂ ಎಲ್ಲ ನೋಡೋಣ,
30 ವರ್ಷಗಳಿಂದ ಇಲ್ಲಿ ಸೋಲ್ತಾ ಬಂದಿದೆ ಕಾಂಗ್ರೆಸ್. ಯಾವ ರೀತಿಯಲ್ಲಿ ಗೆಲ್ಲಿಕ್ಕೆ ಇದು ಮಾಡ್ತಾ ಇದ್ದಾರೆ?
ಈಗ ಮಾಡೋಣ, ಈಗ ನೋಡೋಣ. ಅಂತಿಮವಾಗಿ ಜನರ ಒಂದು ವಿಶ್ವಾಸವನ್ನು ಗಳಿಸ್ಬೇಕು, ಜನರ ಪ್ರೀತಿಯನ್ನು ಗಳಿಸ್ಬೇಕು. ದ್ವೇಷ ಕಟ್ಕೊಂಡು ನಾವು ರಾಜಕಾರಣ ಮಾಡೋಕ್ಕೆ ಹೋಗಬಾರ್ದು. ಜನ ಯಾರಿಗೆ ಆಶೀರ್ವಾದ ಸಪೋರ್ಟ್ ಮಾಡ್ತಾರೆ ಅದನ್ನು ನಾವು ಗೌರವಿಸಬೇಕು. ಆದ್ದರಿಂದ ಇವತ್ತು ನಾವು ಎಲ್ಲರನ್ನೂ ಕೂಡ ಒಗ್ಗೂಡಿಸಿ ನಾವು ಜನರನ್ನು ಎಲ್ಲರನ್ನೂ ಕೂಡ ತೊಗೊಂಡು ಹೋಗ್ತಕ್ಕಂಥ ಪ್ರಯತ್ನ ಮಾಡೋಣ. ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಜನರ ವಿಶ್ವಾಸವನ್ನು ಗಳಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅದಕ್ಕಿಂತ ಬಿಟ್ಟು ಬೇರೆ ಬೇರೆ ಏನು ಮಾಡೋಕ್ಕಾಗಲ್ಲ ಪ್ರಜಾಪ್ರಭುತ್ವದಲ್ಲಿ. ಯಾಕಂದರೆ ಜನರ ಮನಸ್ಸನ್ನು ಗೆದ್ರೆ ತಾನೇ ನಾವು ಗೆಲ್ಲೋದು. ಆ ಮನಸ್ಸನ್ನು ಗೆಲ್ಲುವಂಥದ್ದಕ್ಕೆ ನಾವು ಏನು ಮಾಡಬೇಕು ಅಂತ ಖಂಡಿತವಾಗಿ ನಾವು ಅದನ್ನು ಒಂದು ಪ್ರಯತ್ನವನ್ನು ಮಾಡ್ತೀವಿ.